ಆಮೇಲೆ ಹಾಡೋದು ರೈತಗೀತೆ. ಆ ರೈತಗೀತೆ ಆಡ್ಬೇಕು ಅಂದ್ರೆ ನಾವು ಯಾರನ್ನೋ ನೋಡ್ಬೇಕು, ಆಡೋ ಆಡ್ಬೇಕು. ಹಂಗಾಗ್ಬಿಟ್ಟಿದೆ ಇವಾಗ. ಉಳುವ ಯೋಗಿಯ ನೋಡ, ಅಲ್ಲಿ ಎಲ್ಲೂ ನೋಡೋದು, ಎಲ್ಲೋ ನೋಡ್ಬೇಕು ನಾವು. ಇಷ್ಟಪಡ್ತಾ ಇದ್ದೀನಿ. ಈ ಸರ್ಕಾರ ಕಬಳಿ ಭೂ ಅಕ್ವಿಯೇಷನ್ ಮಾಡ್ಕೊಂಡ್ರೆ, ಭೂ ಸ್ವಾಧೀನ ಪಡಿಸ್ಕೊಂಡ್ರೆ, ಫೋರ್ ಒನ್ ಮಾಡಿದ್ರೆ ಸುಮಾರು ಒಂದು ಹತ್ತರಿಂದ ಇಪ್ಪತ್ತು ಮೂವತ್ತು ವರ್ಷ ಆಗುತ್ತೆ. ನಾವೇನು ಮಾಡೋದಕ್ಕಾಗಲ್ಲ. ಫೋರ್ ಒನ್ ಮಾಡ್ಬಿಟ್ರೆ ನಾವು ಒಂದು ಮನೆ ಕಟ್ಟಿದ್ರೆ ಲೆಕ್ಕಕ್ಕೆ ಬರಲ್ಲ, ಒಂದು ರಸ್ತೆ ಮಾಡ್ಕೊಂಡ್ರೆ ಲೆಕ್ಕಕ್ಕೆ ಬರಲ್ಲ, ಅಥವಾ ಏನೇ ಆಗ್ಲಿ ಇಂಪ್ರೂವ್ಮೆಂಟ್ ನಾವು ಬಿಲ್ಡಿಂಗು ಇನ್ನೊಂದು ಮತ್ತೊಂದು ಏನು ಮಾಡೋದಕ್ಕೆ ಆಗಲ್ಲ. ಯಾವುದೇ ಕಾರಣಕ್ಕೆ ಕಾರಣಕ್ಕೆ ಸರ್ಕಾರದಿಂದ ಎನ್ ಒ ಸಿಗಳು ಸಿಗಲ್ಲ ನಮ್ಗೆ ಯಾವುದೇ ಡಿಪಾರ್ಟ್ಮೆಂಟ್ ಇಂದ ಮೊದಲಿಗೆ. ಮತ್ತೆ ಇಪ್ಪತ್ತು ವರ್ಷ ಇವಾಗ I R R road ಎರಡ್ ಸಾವಿರದ ಎಂಟರಲ್ಲಿ ಆಯ್ತು. ಎರಡ್ ಸಾವಿರದ ಎಂಟರಿಂದ ಇಲ್ಲಿವರೆಗೂ ಮುನ್ನೂರು ಅಡಿ ರೋಡು. ಒಬ್ಬೊಬ್ಬ ರೈತರದ್ದು ಪೂರ ಜಮೀನೆಲ್ಲ ಹೋಗ್ತಾ ಇದೆ. ಹತ್ತು ಎಕರೆ ಇದ್ರೆ ಹತ್ತು ಎಕರೆನೂ ಮುನ್ನೂರು ಅಡಿ ರೋಡಲ್ಲಿ ಹೋಗ್ತಾ ಇದೆ. ಎರಡ್ ಸಾವಿರದ ಎಂಟರಿಂದ ಇಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಅವರು ಡೆವಲಪ್ಮೆಂಟ್ ಆಗ್ಲಿಲ್ಲ, ಆಗೋದು ಇಲ್ಲ ಇನ್ನು ಮುಂದೆ. ಅದು ಬಿಟ್ಟು ಇವಾಗ ಮತ್ತೆ ಚಂದಾಪುರ ಆನೇಕಲ್ ರೋಡ್ ಅಂತ ಹೇಳ್ಬಿಟ್ಟು ಮತ್ತೆ ಯಾರೋ ರೋಡ್ ತೋರಿಸಿದ್ದಾರೆ. ಅಲ್ಲಿ ಇವಾಗ ಯಾರಾದ್ರೂ ಏನಾದ್ರು ಅಕಸ್ಮಾತ್ ಕನ್ವರ್ಷನ್ ಇನ್ನೊಂದು ಮತ್ತೊಂದು, ರೈತರು ಅಂದ್ರೆ ರೈತರಾಗೇ ಇರ್ಬೇಕಂತೇನಿಲ್ಲ, ರೈತರು ಬಾಳಿ ಬದುಕ್ಬೇಕಲ್ವಾ? ಬೇರೆ ಕಡೆ ಇನ್ನೊಂದ್ ಕಡೆ ಏನೋ ಮಾಡ್ಕೊಂಡು ರೈತಾಪಿ ವರ್ಗದವರು ಜಮೀನುಗಳನ್ನ ಬೇರೆ ಕಡೆ ಎಲ್ಲಾದ್ರೂ ಕಡಿಮೆ ಬೆಲೆಗೆ ತಗೊಂಡು ರೈತ ಕೆಲಸ ಮಾಡ್ಕೊಂಡಿರ್ತಾರೆ. ಆದ್ರೆ ಅವ್ರಿಗೆ ವರಮಾನಗಳು ಇವಾಗ ವರಮಾನಗಳು ಬರ್ಬೇಕಲ್ವಾ? ಏನೋ ಅಲ್ಪ ಸ್ವಲ್ಪ ವರಮಾನ ಮಾಡ್ಕೊಳ್ಳೋಣ ಅಂದ್ರೆ ಅವ್ರದ್ದು ಇವಾಗ ಎನ್ ಒ ಸಿಗಳು ಸಿಗ್ತಾ ಇಲ್ಲ. ಕೆ ಇದು ಸರಿ, ಆ ಸರ್ಕಾರ ಸರ್ಕಾರದಿಂದ ಯಾವುದೇ ಕಾರಣಕ್ಕೂ ಪ್ಲಾನ್ ಅಪ್ರೂವಲ್ಗೆ ಅದಕ್ಕೆ ಹೋದಾಗ ಪ್ಲಾನ್ ಅಪ್ರೂವಲ್ಗೆ ಮುನ್ನೂರು ಅಡಿ ಬಿಟ್ಟು ಕೊಡ್ತಾರೆ. ಹಂಗಾಗಿ ಆಮೇಲೆ ಮತ್ತೊಂದು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ, ದಯವಿಟ್ಟು ಅನ್ಯತಾ ಭಾವಿಸಬೇಡಿ. ಏನಾದ್ರೂ ನಮ್ಮ ಕೈ ಬಿಟ್ಟೋಗೋ ಪರಿಸ್ಥಿತಿ ಇದ್ರೂ ದಯವಿಟ್ಟು ರೈತರೆಲ್ಲ ಒಗ್ಗಟ್ಟಾಗಿದ್ರೆ ನಾವು ಕೆಲಸ ಗೆದ್ಕೋಬಹುದು. ಇಲ್ಲ ಯಾರೋ ಬರ್ತಾರೆ, ಒಂದ್ ಐದು ಎಕರೆ ನಾನು ತಪ್ಪಿಸ್ತೀನಿ, ಐದು ಲಕ್ಷ ಅಡ್ವಾನ್ಸ್ ಕೊಟ್ಬಿಡ್ತೀನಿ, ಅಗ್ರಿಮೆಂಟ್ ಹಾಕೊಟ್ಬಿಡು, ಇವೆಲ್ಲ ನಡೀತೈತೆ. ರೈತನ ತಪ್ಸೋ ಏನು ದಾರಿ ತಪ್ಸೋ ಕೆಲಸಗಳು ನಡೀತವೆ. ಅದಕ್ಕೆ ದಯವಿಟ್ಟು ಯಾರು ಕಿವಿಗೊಡಕ್ ಹೋಗ್ಬೇಡಿ. ಮತ್ತೆ ಅದರಿಂದ ತುಂಬಾ ನಷ್ಟ ಆಗಿರೋರು ಇದ್ದಾರೆ. ಏನೋ ಭೂ ಕಬಳಿಕೆ ಆದಾಗ ಯಾವುದೇ ಕಾರಣಕ್ಕೂ ಸುಮಾರು ನಮ್ಮ ಸೂರ್ಯ ಸಿಟಿ ಫಸ್ಟ್ ಪ್ಲೇಸ್ ಅಲ್ಲೇ ಉದಾಹರಣೆ ಇದೆ. ಸುಮಾರು ಏಳು ಏಳುವರೆ ಎಕರೆ ಜಮೀನು, ಆ ಏಳು ಏಳು ಎಕರೆ ಎಕರೆ ಜಮೀನಿಗೆ ತೊಂಬತ್ನಾಲ್ಕರಲ್ಲಿ ಏನು ಪರಿಹಾರ ಘೋಷಿಸಿದ್ದಾರೆ. ಆವತ್ತು ಅವರು ತಗೊಂಡಿಲ್ಲ. ಬೇರೆಯವರೆಲ್ಲ ಮೂರು ಲಕ್ಷನ ಐದು ಲಕ್ಷನ ತಗೊಂಡಿದ್ದಾರೆ ಒಂದು ಎಕರೆಗೆ. ತೊಂಬತ್ತ ನಾಲ್ಕರಿಂದ ಇದುವರೆಗೂ ಡೆಪಾಸಿಟ್ ಮಾಡಿರೋದು ಕೋರ್ಟಲ್ಲಿ ಐದು ಲಕ್ಷ, ಒಂದು ಎಕರೆಗೆ ಐದು ಲಕ್ಷ ತರ ಡೆಪಾಸಿಟ್ ಮಾಡಿರೋದು ಹಂಗೆ ಇದೆ. ಇವತ್ತವರೆಗೂ ಅವರು ತಗೊಂಡಿಲ್ಲ, ಅಷ್ಟೇ ಇದೆ. ಯಾವುದೇ ಕಾರಣಕ್ಕೂ ಅವ್ರಿಗೆ ಒಂದು ಬಡ್ಡಿ ಕೂಡ ಬರೋದಿಲ್ಲ. ಮೂವತ್ತೈದು ಲಕ್ಷನ ಮೂವತ್ತೇಳು ಲಕ್ಷನ ಹಂಗೆ ಇದೆ, ಹಂಗೆ ಇರುತ್ತೆ ಅದು. ಇನ್ನ ಐವತ್ತು ವರ್ಷ ಹೋದ್ರು. ದಯವಿಟ್ಟು ಯಾವುದೇ ಕಾರಣಕ್ಕೂ ಎಲ್ಲ ಒಗ್ಗಟ್ಟಾಗಿ ಒಳ್ಳೆ ತಿಳುವಳಿಕೆ ಇರೋರ ಹತ್ರ ಮಾರ್ಗದರ್ಶನ ತಗೊಂಡು ಮುಂದೆ ಹೋಗ್ಬೇಕಾಗುತ್ತೆ ಹೊರತು ಒಬ್ಬೊಬ್ರು ಯಾರೋ ಒಬ್ರು ಬಂದ್ರು ನಾನು ಐದು ಎಕರೆ ತಪ್ಪಿಸ್ಬಿಡ್ತೀನಿ, ಹತ್ತು ಎಕರೆ ತಪ್ಪಿಸ್ಬಿಡ್ತೀನಿ ಅಂತ ಹೋದಾಗ ಯಾವುದೇ ಕಾರಣಕ್ಕೂ ರೈತರು ಅದಕ್ಕೆ ಬಲಿ ಆಗೋದು ಬೇಡ. ಇಷ್ಟು ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ದಯವಿಟ್ಟು ಏನಾದ್ರು ತಪ್ಪಿದ್ರೆ ಕ್ಷಮಿಸ್ಬೇಕು.
ಈಗಾಗಲೇ ಏನು ಸೂರ್ಯ ಸಿಟಿಗೆ ಭೂಮಿಯನ್ನ ಕೊಟ್ಟರು ಕೂಡ ಇದುವರೆಗೂ ಕೂಡ ಅಭಿವೃದ್ಧಿನೇ ಪಡಿಸಿಲ್ಲ. ಮತ್ತೆ ಈ ಫೋರ್ ಒನ್ ಮಾಡಿದ ತಕ್ಷಣ ನಾವು ಏನು ಕೂಡ ಅಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಕತ್ತರಿಯಲ್ಲಿ ಸಿಕ್ಕಾಕೊಂತೀವಿ, ಹಿಂದಕ್ಕೂ ಆಗಲ್ಲ ಮುಂದಕ್ಕೂ ಆಗಲ್ಲ. ಹಾಗಾಗಿ ನಿಮ್ಮ ಚಳುವಳಿ ಒಳ್ಳೆ ಮಾರ್ಗದರ್ಶಕರ ನೇತೃತ್ವದಲ್ಲಿ ನಾವು ಗಟ್ಟಿ ಧ್ವನಿಯಾಗಿ ಹೋರಾಟವನ್ನು ಮಾಡಿದಾಗ ಸಕ್ಸಸ್ ಆಗ್ತದೆ ಅಂತ ತಿಳಿಸ್ಕೊಟ್ಟಂತ ಅನಿಲ್ ವಂದಿಸುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಾಜಿ ತಾಲೂಕು ಪಂಚಾಯತಿಯ ಉಪಾಧ್ಯಕ್ಷರ ಪತಿಯಾದಂತ ನಮ್ಮ ನಂಜಾರೆಡ್ಡಿ ಅವರು ಬಂದಿದ್ದಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಈಗ ನಮ್ಮ ಭಾರ್ಗವ್ ಉಮೇಶ್ ಅವ್ರಿಗೂ ಕೂಡ ಆದರದ ಸ್ವಾಗತವನ್ನು ಕೋರ್ತಾ ಭಾರ್ಗವ್ ಅವರು ಮಾತಾಡಬೇಕು ಅಂತ ಹೇಳಿ ಮನವಿ.
ರೈತ ಬಂಧುಗಳೇ ರೈತ ಬಂಧುಗಳೇ ಈ ಕೊರೋನಾ ಟೈಮಲ್ಲಿ ಗಾಳಿ ತಗೊಳ್ಳಿಕ್ ಕೂಡ ಬಹಳ ಒದ್ದಾಡ್ಬಿಟ್ವಿ. ಮರಗಳು, ಗಿಡಗಳು ಇವುಗಳನ್ನೆಲ್ಲ ನಾವು ಉಳಿಸ್ಕೊಳ್ಳಿಲ್ಲ ಅಂತ ಅಂತಂತಂದ್ರೆ ನಮ್ಗೆ ಉಸಿರಾಡಕ್ ಗಾಳಿನೂ ಇರಲ್ಲ. ಈಗ ಏನ್ ಮಾಡ್ತಾ ಇದೆ ಸರ್ಕಾರ ಅಂತ ಹೇಳಿದ್ರೆ, ಇರುವಂತ ಭೂಮಿಗಳನ್ನ ಕಿತ್ಕೊಂಡು ನಮ್ಗೆ ಊಟ ಕೂಡ ನಾವು ಬೆಳ್ಕೊಳಕ್ ಮಾಡದೇ ಇರೋ ರೀತಿ ಮಾಡ್ತಾ ಇದೆ. ಕೊನೆಗೆ ನಮ್ ಯಾವ ಪರಿಸ್ಥಿತಿಗೆ ಬರ್ತದೆ ಅಂತ ಹೇಳಿದ್ರೆ, ಈ ದುಬೈಯಲ್ಲಿ ಟೆರೆಸ್ ಗಾರ್ಡನಿಂಗ್ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಅಗ್ರಿಕಲ್ಚರ್ಗಳು ಮಾಡ್ತಾ ಇದ್ದಾರೆ, ವ್ಯವಸಾಯ ಮಾಡ್ತಾ ಇದ್ದಾರೆ. ಆ ಪರಿಸ್ಥಿತಿಗೆ ತಂದಿಡುವಂತ ಒಂದು ಪರಿಸ್ಥಿತಿ ನಮ್ಗೆ ಬರ್ತದೆ ಇವತ್ತಲ್ಲ ನಾಳೆ. ನಾವ್ ಯಾರನ್ನು ನೀರಿಗೆ ದುಡ್ಡು ಕೊಡ್ತೀವಿ ಅನ್ನೋ ಲೆಕ್ಕದಲ್ಲಿ ನಾವ್ ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಆದ್ರೆ ಇವತ್ತು ಇಲ್ಲಿ ಕೂತ್ಕೊಂಡಿದ್ರೇನು ಎಲ್ಲ ನಮ್ ಕೆರೆಯಲ್ಲಿ ಪಕ್ಕದಲ್ಲಿರುವಂತ ಕೆರೆಯಲ್ಲಿ ನೀರು ಕುಡಿಯುವಂತ ಪರಿಸ್ಥಿತಿಯಲ್ಲಿ ನಾವ್ ಯಾರು ಇಲ್ಲ. ನಮ್ ಕೆರೆ ನಾವೇ ನಂಬಲ್ಲ, ಕಲುಷಿತ ಆಗೋಗ್ಬಿಟ್ಟಿದೆ. ಅದೇ ರೀತಿ ಗಾಳಿ ಕೂಡ ಇನ್ನೊಂದ್ ಹತ್ತು ದಿನಕ್ಕೆ ಇನ್ನೊಂದ್ ಹತ್ತು ದಿನಕ್ಕೆ ಹೋದ್ರೆ ಅರ್ಧ ಇವಾಗ ನಾವು ತಿಂತಾ ಇರೋ ಊಟನೇ ಕಲುಷಿತವಾಗಿ ಬರ್ತಾ ಇದೆ. ಯಾವ್ದೋ ಒಂದಷ್ಟು ರಾಗಿನೋ ಅದೋ ಇದೋ ಬೆಳ್ಕೊಂಡು ತಿಂತಾ ಇದೀವಿ, ಅದನ್ನು ಕಲುಷಿತ ಆಗೋಗ್ಬಿಟ್ರೆ ಇನ್ ಮುಂದಿನ ಪೀಳಿಗೆ ಏನು ತಿನ್ಲಿಕ್ಕೆ ಏನು ಇರೋದೇ ಇಲ್ಲ. ಅವ್ರು ಏನ್ ಕೊಟ್ರೆ ಅದನ್ನ ಕಾರ್ಪೊರೇಟ್ ಸೆಕ್ಟರ್ಗಳು ಏನ್ ಕೊಟ್ರೆ ಅದನ್ನ ತಿನ್ಕೊಂಡು ಬರೋ ತಿನ್ ಬದುಕ್ಬೇಕಾಗಂತ ಅಂತ ಪರಿಸ್ಥಿತಿ ನಮಗ್ ಬರ್ತದೆ. ಇಲ್ಲಿ ಆನೇಕಲ್ ತಾಲೂಕಲ್ಲಿ ಸರ್ಕಾರ ಹೇಳ್ತದೆ ಏನು ಮಾಡ್ತಾ ಇಲ್ಲ ನೀವು, ಅಗ್ರಿಕಲ್ಚರ್ ಏನು ಮಾಡ್ತಾ ಇಲ್ಲ ಅಂತೇಳಿ. ನಾನೇನ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬಂದು ನೋಡಿ ಸ್ವಾಮಿ ಎಷ್ಟು ಜನ ಎಷ್ಟು ಜಮೀನುಗಳಲ್ಲಿ ನಾವು ರಾಗಿ ಬೆಳೀತಾ ಇದ್ದೀವಿ ಅಂತೇಳಿ. ಇವತ್ತಿನ ದಿನ ನಮ್ಮ ರಾಮಕೃಷ್ಣಪುರದಲ್ಲಿ ಬಂದು ನೋಡಿದ್ರೆ ಆ ರಾಗಿ ಲಾರಿಗಳು ಎಷ್ಟು ಬಂದು ನಿಲ್ತವೆ ವರ್ಷದಲ್ಲಿ ಅಂತ ಹೇಳಿದ್ರೆ ಕ್ಯೂ ಆಗಿ ನಿಂತ್ಕೊಳ್ ನಿಂತ್ಕೊಳ್ತವೆ. ಅದು ಇಡೀ ದೇಶಕ್ಕೆಲ್ಲ ಸಪ್ಲೈ ಆಗ್ತದೆ ರಾಗಿ. ಅದನ್ನ ಯಾಕೆ ನೋಡ್ತಾ ಇಲ್ಲ ಸರ್ಕಾರ?
ಅದಕ್ಕಿನ್ನೂ ದುಡ್ಡು ಸಹ ಕೊಟ್ಟಿಲ್ಲ.
ಕೊಡ್ಲಿಲ್ಲ.
ಹೌದು.
ಅದನ್ನೇ ನಾನು ಹೇಳ್ತಾ ಇರೋದು, ಎಷ್ಟು ಲಾರಿಗಳು ಹೋಗ್ತಾವಲ್ಲಿ ಅಂತ ಯಾಕೆ ನೋಡ್ತಾ ಇಲ್ಲ? ಜಮೀನುಗಳು ನಾವು ಬರಡು ಭೂಮಿ ಯಾರು ಬಿಟ್ಕೊಳ್ಳಿಲ್ಲ. ಪ್ರತಿ ಒಂದು ಜಮೀನಲ್ಲೂ ರಾಗಿ ಬೆಳೀತಾ ಇದೀವಿ, ಬರಡು ಭೂಮಿಗಳು ಯಾವುದೂ ಇಲ್ಲ. ಎಲ್ಲಾ ಅಕ್ವಿಸಿಷನ್ಗಳು ಮಾಡ್ಕೊಂಡು ಹೋಗ್ತಾ ಇದ್ರೆ ನಾವ್ ಏನ್ ಬೆಳ್ಕೊಂಡ್ ತಿನ್ನೋಣ ಸ್ವಾಮಿ? ಏನು ಬೆಳ್ಕೊಂಡ್ ತಿನ್ನಕ್ಕಾಗೋದಿಲ್ಲ. ಲಾಸ್ಟ್ ಏನಾಗ್ತದೆ ಅಂತ ಹೇಳಿದ್ರೆ ಕಾರ್ಪೊರೇಟ್ ಸೆಕ್ಟರ್ ಅವ್ರು ಡಿಸೈಡ್ ಮಾಡ್ತಾರೆ, ಒಂದ್ ಕೆಜಿ ರಾಗಿ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಅಂತ ಹೇಳ್ಬಿಟ್ಟು ಅವ್ರು ಕೊಡ್ತಾ ಇದ್ದಾರೆ ಅಗ್ರಿಕಲ್ಚರ್ ಲ್ಯಾಂಡ್ಸ್. ಇಲ್ಲಿ ಬೆಳೀತಾ ಇರುವಂತಹ ರೈತರು ಕೊಡ್ತಾ ಇಲ್ಲ. ಅದನ್ನ ಅವರು ಕಾರ್ಪೊರೇಟ್ ಸೆಕ್ಟರ್ ಆಗಿ ಪ್ಯಾಕ್ ಮಾಡಿ ಅದನ್ನ ರಾಗಿ ಹಿಂಡಿ ಮಾಡಿ ಪ್ಯಾಕ್ ಮಾಡಿ ತಿಂದ್ರೆ ಈ ಸೂಪರ್ ಮಾರ್ಕೆಟ್ಗಳಲ್ಲಿ ಇಟ್ಟಿದ್ರೆ ಅದನ್ನ ತಗೊಂಡ್ ಬರ್ತಾ ಇದೀವಿ. ರೈತರು ನಾವ್ ಯಾರು ನಂಬ್ತಾ ಇಲ್ಲ. ಇದೊಂಥರ ವಿಪರ್ಯಾಸದ ಪರಿಸ್ಥಿತಿ ಅಂತ ನನ್ಗನ್ಸ್ತದೆ ಒಂದೊಂದ್ಸರಿ ನಮ್ಮ ದೇಶದಲ್ಲಿ. ಒಂದು ಕಾಲದಲ್ಲಿ ರೈತರೇ ನಮ್ ದೇಶದ ಬೆನ್ನೆಲುಬು ಅಂತ ಮಾತಾಡ್ತಾ ಇದ್ರು. ಇವತ್ತು ರೈತರು ಹೋದ ಕಾರ್ಪೊರೇಟ್ ಸೆಕ್ಟರ್ ಬೆನ್ನೆಲುಬು ಅಂತ ಮಾತಾಡ್ತಾ ಇದ್ದಾರೆ. ಸರಿ ಆಯ್ತು, ಒಪ್ಕೊಳ್ಳೋಣ, ಕಾರ್ಪೊರೇಟ್ ಸೆಕ್ಟರೇ ಒಪ್ಕೊಳ್ಳೋಣ. ಇವತ್ತು ಅದೇ ಕಾರ್ಪೊರೇಟ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡ್ತಾ ಇರೋರು ಕೂಡ ಕಾರ್ಪೊರೇಟ್ ಅಗ್ರಿಕಲ್ಚರ್ ಅಂತ ಬಂದು ಒಂದೊಂದು ಗುಂಟೆ ತಗೊಂಡು ಅವರೇ ಬೆಳ್ಕೊಂಡು ಅವರೇ ತಿನ್ನುವಂತ ತಿಂತಾ ಇದ್ದಾರೆ. ಅದನ್ನ ಯಾಕೆ ಗಮನಿಸ್ತಾ ಇಲ್ಲ ಅಂದ್ರೆ ಓದಿರುವಂತ ವಿದ್ಯಾರ್ಥಿಗಳು, ಕೆಲಸ ಮಾಡ್ತಾ ಇರುವಂತ ಕಾರ್ಮಿಕರು, ಅಂದ್ರೆ ಕಾರ್ಪೊರೇಟ್ ಸೆಕ್ಟರ್ ಅವರು ಕೂಡ ನಾವೇ ಬೆಳ್ಕೊಂಡು ತಿನ್ಬೇಕು ಅಂತ ಅನ್ಕೊಂಡ್ ಬರ್ತಾ ಇರುವಂತ ಪರಿಸ್ಥಿತಿಯಲ್ಲಿ ಇರುವಂತ ಭೂಮಿಗಳನ್ನೆಲ್ಲ ಕಿತ್ಕೊಂಡ್ಬಿಟ್ಟಾಗ ಯಾವ ಸ್ಟೇಟ್ಗೆ ಹೋಗಿ ನಾವು ತಗೊಬರ್ಬೇಕು? ಇನ್ನೊಂದು ಸ್ಟೇಟ್ಗೆ ಹೋದಾಗ ಅವ್ರು ಫಿಕ್ಸ್ ಮಾಡ್ತಾರೆ ಬೆಲೆನ. ಮುಂದಿನ ಪೀಳಿಗೆಗೆ ನಾವ್ ಏನ್ ಕೊಟ್ಬಿಟ್ಟು ಹೋದಂಗೆ? ಬರೀ ಕಾಂಕ್ರೀಟ್ ರಸ್ತೆಗಳು, ಬಿಲ್ಡಿಂಗ್ಗಳು ಕೊಟ್ಬಿಟ್ಟು ಹೋದಂಗ ಆವತ್ತು ಅನ್ಕೊಳ್ತಾರೆ ನಮ್ಮ ಮುಂದಿನ ಪೀಳಿಗೆ, ನಮ್ಮ ಅಪ್ಪಂದ್ರೆ ಏನು ಉಳಿಸ್ಲಿಲ್ಲ, ಎಲ್ಲ ಮಾರ್ಕೊಂಡು ಹೋಗ್ಬಿಟ್ರು, ಕಾಂಕ್ರೀಟ್ ಫಾರೆಸ್ಟ್ ಆಗಿ ಕೂತ್ಕೊಂಡಿದೆ ಇವತ್ತಿನ ದಿನ ಅಂತ ಹೇಳ್ಬಿಟ್ಟು.
ಏನ್ ಯೋಚನೆ ಮಾಡಿಕೊಂಡು ಈ ಒಂದು ಅಗ್ರಿಕಲ್ಚರ್ ಲ್ಯಾಂಡ್ಸ್ ನ ನೀವು ಅಕ್ವಿಸಿಷನ್ ಮಾಡ್ಕೊಳ್ತಾ ಇದ್ದೀರಾ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಖಂಡಿತವಾಗಿ ಪ್ರತಿ ಒಂದು ಜಾಗಕ್ಕೂ ಒಂದು ಸಾವಿರ ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಅಲ್ಲೂ ಇಷ್ಟಿಷ್ಟೇ ಕಾರ್ಪೊರೇಟ್ ಸೆಕ್ಟರ್ಸ್ ಇರಬೇಕು, ಇಷ್ಟೇ ಅಗ್ರಿಕಲ್ಚರ್ ಲ್ಯಾಂಡ್ಸ್ ಇರಬೇಕು ಅನ್ನುವಂತ ಪರಿಸ್ಥಿತಿಯಲ್ಲಿ ಒಂದು ನಗರಗಳ ಬೆಳವಣಿಗೆ ಹಾಕೊಂಡು ಹೋಗ್ತಾ ಇದೆ. ತಿನ್ನಕ್ಕೂ ಇರಬೇಕು, ಕೆಲಸಕ್ಕೂ ಇರಬೇಕು ಅಂತೇಳಿ. ಆಯ್ತು ಸ್ವಾಮಿ, ಎಲ್ಲ ನೀವು ಅಗ್ರಿಕಲ್ಚರ್ ಲ್ಯಾಂಡ್ಸ್ ನೆಲ್ಲ ಅಕ್ವಿಸಿಷನ್ ಮಾಡ್ಕೊಂಡು ಫ್ಯಾಕ್ಟರಿಗಳು ಮಾಡ್ಕೊಂಡ್ಬಿಟ್ರಿ ಅಂತೇಳಿ ಅಂತ ಇಟ್ಕೊಳ್ಳೋಣ. ಸರ್ಕಾರನೇ ಫ್ಯಾಕ್ಟರಿಗಳು ನಡೆಸಿ ಅಲ್ಲಿರುವಂತಹ ಯುವ ಪೀಳಿಗೆಗೆ ಕೆಲಸ ಕೊಡ್ತೀರಾ? ಇಲ್ಲ, ಬೇರೆ ಇದರಿಂದ ಬರ್ತಾರೆ, ಸ್ಟೇಟ್ಗಳಿಂದ ಬರ್ತಾರೆ, ಅವ್ರ ಕೆಲಸ ತಗೊಳ್ತಾರೆ. ಮತ್ತೆ ಇಲ್ಲಿರುವಂತಹ ರೈತರ ಮಕ್ಕಳಿಗೆ ಪರಿಸ್ಥಿತಿ ಏನು? ಅವ್ರು ದುಡಿಯುವಂತ ಪರಿಸ್ಥಿತಿ ಆದ್ರೂ ಆಗ್ತದಾ? ಖಂಡಿತವಾಗಿಯೂ ಇಲ್ಲ. ನಾವು ತಿರ್ಗಾ ಇಲ್ಲೇ ಕೂತ್ಕೊಂಡು ನಮ್ಮೂರಲ್ಲಿ ಇದ್ಕೊಂಡು ನಾವು ಸ್ಲಮ್ಗಳಲ್ಲಿ ಇದ್ದಂಗ ಆಗ್ಬಿಡ್ತದೆ. ರೈ ಭೂಮಿನೂ ಇಲ್ಲ, ಇರಕ್ಕೊಂದು ಮನೆ, ಬೆಳವಣಿಗೆನೂ ಇಲ್ಲ, ಕೆಲಸನೂ ಇಲ್ಲ ಅನ್ನೋ ಲೆಕ್ಕಕ್ಕಾಗ್ತದೆ. ಇದೇ ಒಂದು ಸಂವಿಧಾನದ ಪ್ರಕಾರನೇ ಅನ್ಎಂಪ್ಲಾಯ್ಮೆಂಟ್ ಅಂದ್ರೆ ನಿರುದ್ಯೋಗಿಗಳಿಗೆ ಕೆಲಸ ತುಂಬುವಂತ ಒಂದು ಯಾವ್ದಾದ್ರು ಉದ್ಯೋಗ ಇದೆ ಅಂದ್ರೆ ಅದು ರೈತನ ಕೆಲಸ ಮಾತ್ರನೇ. ಖಂಡಿತವಾಗಿ ಹೇಳ್ತಾ ಇದ್ದೀನಿ, ರೈತನ ಕೆಲಸನೇ. ನೀವ್ ಎಷ್ಟು ಸಾವಿರ ಫ್ಯಾಕ್ಟರಿಗಳು ಹಾಕಿದ್ರೇನು ಏನು ನಿರುದ್ಯೋಗ ಹೋಗಲ್ಲ. ಯಾವ್ದೋ ಒಂದ್ ಒಂದಷ್ಟು ರೈತರು ಅವ್ರ ಮಕ್ಕಳು ದುಡ್ಕೊಂಡು ತಿಂತಾ ಇದಾರೆ, ಇದು ನನ್ನ ಜಮೀನು ಅನ್ನೋ, ನಂದು ನನ್ನ ತನ ಅನ್ನೋದು ಯಾವ್ದೋ ಒಂದು ಉಳಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನಾದ್ರೂ ಉಳಿಸಿ ಸ್ವಾಮಿ ಅಂತ ನಾವು ನಿಮ್ಗೆ ಕೇಳ್ಕೊಳ್ತಾ ಇದೀವಿ.